ಸೊ ಚೆಕ್ ಮಾಡೋಣ ಅಂತ. ಅಂದರೆ ಫಸ್ಟ್ ಟೈಮ್ ಅದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ಬಂದೆ. Now you are going to. Hello viewers, welcome to Soniya's Doll World. ನಾನು ನಿಮ್ಮ ಪ್ರೀತಿಯ ಸೋನಿಯಾ ರಾವ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ಯಾಕೆ ನಿಮ್ಮ ಮುಂದೆ ಬಂದು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದರೆ, ನನ್ನ ಒಂದು ಫಸ್ಟ್ ಡೆಲಿವರಿ ವ್ಲಾಗ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಹಾಗಾಗಿ ಈ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಮುಂದೆನೇ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇಷ್ಟಪಟ್ಟೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೂ ಸ್ಕಿಪ್ ಮಾಡಬೇಡಿ ಕೂಡ ಅಂತ ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೈಂಡ್ಲಿ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಲೈಕ್ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮಗೆ ತುಂಬ ಮುಖ್ಯ. ಯಾಕೆಂದರೆ ನಾವು ಏನೋ ಒಂದು ವೀಡಿಯೋ ಹಾಕಿರ್ತೀವಿ, ಬಟ್ ಆ ವಿಡಿಯೋ ಹೇಗಿದೆ, ಏನು ಮಾಡಬೇಕು, ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಅನ್ನೋದು ನಿಮ್ಮ ಕಮೆಂಟ್ ಮುಖಾಂತರನೇ ನಮಗೆ ಗೊತ್ತಾಗೋದು. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಲೈಕ್ ಆದರೆ ಕೈಂಡ್ಲಿ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತೀನಿ. ಯಾಕೆಂದರೆ ತುಂಬ ಜಾಸ್ತಿ ಇಂಟ್ರೊಡಕ್ಷನ್ನು ಬೇಡ ಇದಕ್ಕೆ. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಸೊ ಈ ವಿಡಿಯೋನ ನೀವು ಕಂಟಿನ್ಯೂ ಮಾಡ್ಕೊಬೋದು. ನನ್ನ ಫಸ್ಟ್ ಡೆಲಿವರಿ ಲಾಗ್, ಫಸ್ಟ್ ಬೇಬಿ ಅಂದರೆ ನನಗೆ ಹೆಣ್ಪಾಪು ಹುಟ್ಟಿತು, ಜಿಷ್ಣು ಪ್ರಿಯಾ ಅಂತ. ಅವಳಿಗೆ ಇವಾಗ 4.4 ಇಯರ್ಸ್ ಆಗಿದೆ. ಸೊ ಅವಳು ಹುಟ್ಟಬೇಕಾದ್ರೆ ನಾನು ಏನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು ಅಕ್ಟೋಬರ್ 4th ಅಥವಾ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಕನ್ಫರ್ಮ್ ಆಯಿತು. ಆವಾಗ ಬಂದು ನನಗೆ ಆಲ್ಮೋಸ್ಟ್ 1.5 ತಿಂಗಳಿಂದ 2 ತಿಂಗಳು ತುಂಬ ಬಂದಿತ್ತು. ಸೊ ಅದು ಹೇಗಾಯಿತು ಅಂದರೆ, ನನಗೆ ಸ್ವಲ್ಪ ಒಂದು ವಾರದ ಮುಂಚೆಯಿಂದನೇ ಯಾಕೋ ನನಗೆ ಊಟ ಸೇರ್ತಾ ಇರಲಿಲ್ಲ. ಹಾಗೆ ಏನು ಸ್ಟ್ರಾಂಗ್ ಸ್ಮೆಲ್ ಕಂಡ್ರೆ ನನಗೆ ಆಗ್ತಾ ಇರಲಿಲ್ಲ. ತುಂಬ ಒಂಥರ ಹಿಂಸೆ ಆಗೋದು, ಊಟನೇ ಬೇಡ ಅನಿಸೋದು, ಆ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೆ ಹೇಳಿದೆ ಯೂಶ್ವಲಿ, ಯಾಕೋ ನನಗೆ ತುಂಬ ಯಾಕೋ ಒಂಥರ ಸ್ಟ್ರಾಂಗ್ ಸ್ಮೆಲ್ಸ್ ಕಂಡ್ರೆ ಆಗ್ತಾಯಿಲ್ಲ, ಹಾಗೆ ಊಟ ಬೇಡ ಅನ್ನಿಸ್ತಾ ಇದೆ, ಆ ಥರ ಎಲ್ಲ. ಸೊ ನಮ್ಮ ಮನೆಯವ್ರು ಯಾಕೆ ಹುಷಾರಿಲ್ವಾ ನಿನಗೆ, ಹಾಗೆ ಹೀಗೆ ಅಂತ ಕೇಳಿದ್ರು. ಸೊ ಆರಾಮಾಗೇ ಇದ್ದೆ. ಬಟ್ ನನಗೆ ನೈಟ್ ಟೈಮ್ ಒಂದೊಂದು ಸತಿ ಮೂಮೆಂಟ್ ಬರೋ ಥರ ಆಗೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗೋದು. ಸೊ ನನಗೆ ಒಂಥರ ಟೆನ್ಷನ್ ಆಗೋಯ್ತು, ಯಾಕೆ ಈ ಥರ ಆಗ್ತಾಯಿದೆ, ಗ್ಯಾಸ್ಟ್ರಿಕ್ ಎಲ್ಲ ಏನಕ್ಕೆ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಏನು ಹೀಗೆ ಕೆಲವೊಂದು ವೀಡಿಯೋಸ್ ನೋಡಬೇಕಾದ್ರೆ ನನಗೆ ಆ ಥರ ನೋಡ್ತಾ ಇದ್ದೆ, ಇನ್ಫಾರ್ಮೇಷನ್ ಪ್ರಕಾರ ನಾನು ನೋಡ್ತಾ ಇದ್ದೆ. ಸೊ ಅವಾಗ ಏನಾಯಿತು, ನಮ್ಮ ಮನೆಯವ್ರಿಗೆ ಕೇಳಿದೆ, ರೀ ನೀವು ಯಾವುದಕ್ಕೂ ಒಂದು ಪ್ರೆಗ್ನೆನ್ಸಿ ಕಿಟ್ನ ತೊಗೊಂಬನ್ನಿ, ಸೊ ಚೆಕ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ನಮ್ಮ ಮನೇಲಿ ಏನಾಯಿತು, ಆ ಟೈಮಲ್ಲಿ ಆಯುಧ ಪೂಜೆ ಇತ್ತು, ನಮ್ಮ ಅಂಗಡಿ ಪೂಜೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ದರು.
ಸೊ ನಾನು ಹೋಗಿಬಿಟ್ಟು ಕಿಟ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಮಾರ್ನಿಂಗ್ ಅಲ್ಲ, ಮಾರ್ನಿಂಗ್ ಏನು ಫಸ್ಟ್ ಯೂರಿನ್ ಇರುತ್ತೋ ಅದನ್ನೇ ಹಾಕಿ ನಾವು ಟೆಸ್ಟ್ ಮಾಡಬೇಕಾಗುತ್ತೆ ಪ್ರೆಗ್ನೆನ್ಸಿ ಟೆಸ್ಟಿಗೆ. ಸೊ ನಾನು ಏನು ಮಾಡಿದೆ, ಪ್ರೆಗ್ನನ್ಯೂಸೊಂದು ಪ್ರೆಗ್ನೆನ್ಸಿ ಕಿಟ್ ಇರುತ್ತಲ್ಲ ಅದನ್ನು ತರಿಸ್ಕೊಂಡೆ. ತರಿಸ್ಕೊಂಬಿಟ್ಟು ನನಗೆ ಒಂದು ಹೋಪ್, ಅಂದರೆ ಫಸ್ಟ್ ಟೈಮ್ ಅದು ಎಕ್ಸ್ಪೀರಿಯೆನ್ಸ್ ಆಗ್ತಿತ್ತಲ್ವ, ಸೊ ಏನಾದರೂ ಎಕ್ಸ್ಪೀರಿಯೆನ್ಸು ಏನಾದರೂ ಇದ್ದರೆ ಸರ್ಪ್ರೈಸಾಗಿ ಕೊಡೋಣ ಅಂತ ಹೇಳಿಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೆ. ನಮ್ಮಪ್ಪ ಅಮ್ಮಂಗೆಲ್ಲ ಸ್ವಲ್ಪ ಸರ್ಪ್ರೈಸಾಗಿ ಕೊಡೋಣ ಅಂತ ಹೇಳಿಬಿಟ್ಟು. ಸೊ ಆಮೇಲೆ ಏನಾಯಿತು, ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದರು. ಟೆಸ್ಟು ಕೂಡ ಮಾಡಿದೆ, ಪಾಸಿಟಿವ್ ಬಂದುಬಿಡ್ತು. ಪಾಸಿಟಿವ್ ಬಂದಾಗಂತೂ ನಮಗೆ ಎಷ್ಟು ಖುಷಿಯಾಗೋಯಿತು ಅಂದರೆ, ಆ ಕ್ಷಣನ ನಾವು ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಮನೆಯವ್ರಿಗೂ ನಮಗೂ ತುಂಬ ಅಂದರೆ ತುಂಬ ಇದಾಗೋಯಿತು. ನಮ್ಮ ಮನೆಯವ್ರಿಗೆ ಇನ್ನೂ ಕನ್ಫರ್ಮ್ ಇಲ್ಲ, ನೀನು ಯಾರಿಗೂ ಹೇಳಬೇಡ, ಸುಮ್ಮನೆ ಇರು, ನೋಡೋಣ, ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸೋಣ, ಅವರಿಂದ ಕನ್ಫರ್ಮೇಷನ್ ತೊಗೊಳ್ಳೋಣ ಅಂತ. ಬಟ್ ನನಗೆ ಆ ಒಂದು ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ನನಗೆ ಅದು ಡಿಲೇ ಮಾಡೋಕ್ಕೆ ಇಷ್ಟನೇ ಇಲ್ಲ. ಸೊ ನಮ್ಮ ಅಪ್ಪ ಅಮ್ಮ ಮತ್ತು ನನ್ನ ತಮ್ಮ 3 ಜನ ಇದ್ದರು ಮನೇಲಿ. ಸೊ ನಾನು ಒಂದು ಲೆಟರಲ್ಲಿ ಬರೆದೆ, ಏನಂತ, mom you are going to become a grandmother ಅಂತ ಹೇಳ್ಬಿಟ್ಟು. ಸೊ ಸಿಂಪಲ್ಲಾಗಿ ಸರ್ಪ್ರೈಸಾಗಿ ಕೊಡೋಣ ಅಂಥೇಳಿ. ಸೊ ಹಾಗಾಗಿ ಆ ಪೇಜನ್ನು ತೊಗೊಂಡೋಗಿ ಕೊಟ್ಟೆ. ಸೊ ನಮ್ಮ ಅಪ್ಪ ಅಮ್ಮ ಅಂದರೆ ತುಂಬ ತುಂಬ ಖುಷಿಪಟ್ಟರು, ಹಗ್ ಮಾಡಿದರು ಪಾಪ, ಅವ್ರಿಗಂತೂ ತುಂಬ ಖುಷಿ ಇತ್ತು. ನನ್ನ ತಮ್ಮ ಮಲ್ಕೊಂಡಿದ್ದ, ಸೊ ಅವನಿಗೂ ಒಂದು ಸರ್ಪ್ರೈಸ್ ಕೊಡಬೇಕಿತ್ತಲ್ಲ. ಸೊ ಹಾಗೆ ಅದೇ ಪೇಜಲ್ಲಿ ಇಟ್ಕೊಂಡು ಹೋಗಿ ಅವನಿಗೂ you are going to become a mama or uncle ಅಂತೇಳಿ ಕೊಟ್ಟೆ. ಅವನದು ರಿಯಾಕ್ಷನ್ ಇತ್ತು, ಬಟ್ ಅವನು ಜಾಸ್ತಿ ಎಕ್ಸ್ಪ್ರೆಸಿವ್ ಅಲ್ಲ. ನಾನಾದರೆ ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸಿವ್ ಇದ್ದೀನಿ ಮತ್ತು ಜಾಸ್ತಿ ಸೆನ್ಸಿಟಿವ್ ಇದ್ದೀನಿ. ಅವನು ಹಾಗಲ್ಲ, ಅವನು ಸ್ವಲ್ಪ ಏನು ಅಂದರೆ ಅವ್ನು ಸ್ವಲ್ಪ ಪ್ರಾಕ್ಟಿಕಲಾಗಿ ನೋಡ್ತಾನೆ, ಯಾವುದನ್ನು ಅಷ್ಟು ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ. ನಮ್ಮ ಮನೆಯವರು ಅಷ್ಟೇ, ಜಾಸ್ತಿ ಏನೂ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಅವರು ಪ್ರಾಕ್ಟಿಕಲಾಗಿ ನೋಡ್ತಾರೆ. ಸೊ ಇನ್ನೇನು ಡಾಕ್ಟ್ರ್ ಹತ್ರ ಹೋದ್ವಿ, ಡಾಕ್ಟ್ರು ಎಲ್ಲ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಎಲ್ಲ ಮಾಡಿದ್ರು. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಆಲ್ಮೋಸ್ಟ್ 6 ವೀಕ್ಸ್ ಮೇಲಾಗಿತ್ತು. 6 ವೀಕ್ಸ್ ಅಂದರೆ 1.5 ತಿಂಗಳಿಂದ 2 ತಿಂಗಳು. ಸೊ ಹಾಗೆ ನಮ್ಮ ಮನೆ ಅಮ್ಮನ ಮನೆ ಹೋಗಿ ಬರ್ತಾ ಮಾಡ್ಕೊಂಡಿದ್ದೆ. ಸೊ ಅವ್ರ ಮನೇಲಿ 3 ತಿಂಗಳು ಕಳೆಯೋ ತನಕ ಅಲ್ಲಿ ಇಟ್ಕೊಂಡಿದ್ರು ಅಮ್ಮ. ಸೊ ನನಗಂತೂ ವಿಪರೀತ ಅಂದರೆ ವಿಪರೀತ ವಾಮಿಟು, ಏನು ತಿನ್ನೋಕ್ಕೂ ಕೊಡ್ತಾಯಿಲ್ಲ. ನಾನು ಆ್ಯಕ್ಚುಲಿ ಮದುವೆ ಮುಂಚೆ ಸ್ವಲ್ಪ ಗುಂಡು ಗುಂಡಿಗೆ ಹೀಗೆ ಇದ್ದೆ. ಪ್ರೆಗ್ನೆನ್ಸಿ ಡೆಲ್ವರಿ ಆಗೋ ತನಕನೂ ಫುಲ್ಲು ಸ್ವಲ್ಪ ಒಣಗ್ಕೊಂಡು ಹೋಗಿದ್ದೆ. ಸೊ ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದೆ. ಏನು ತಿನ್ನೋಕ್ಕೂ ಕೊಡ್ತಾ ಇರಲಿಲ್ಲ. ಒಂದು ಹಾಲನ್ನು ತಿನ್ನೋಕ್ಕೋದ್ರೂ ವಾಮಿಟ್ಟು, ಮತ್ತು ಏನು ಸ್ಪೈಸಿ ಅಂತೂ ತಿನ್ನೋಕ್ಕೆ ಕೊಡ್ತಾ ಇರಲಿಲ್ಲ. ಸೊ ಅಷ್ಟು ನನಗೆ ಇದಾಗ್ತಾಯಿತ್ತು. ಆಮೇಲೆ ಏನಾಯಿತು, ಒಂದು 3-4 ಮಂತ್ಸ್ ಆದಮೇಲೆ ಸ್ವಲ್ಪ ವಾಮಿಟಿಂಗ್ ಕಮ್ಮಿ ಆಯಿತು. ಮತ್ತು ಮಾರ್ನಿಂಗ್ ನನಗೆ ಪಿತ್ತವಾಂತಿ ಅಂತಾರಲ್ಲ, ಸೊ ಅದಾಗ್ತಾಯಿತ್ತು. ಮತ್ತು ಮಾರ್ನಿಂಗ್ ಹಾಲು ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಅದಂತೂ ನನಗೆ ಹಾಲು ಅಂದರೆ ಕುಡಿಯೋಕ್ಕೆ ತಗೊಂಡ್ರೇ ಒಂಥರ ವಾಮಿಟ್ ಬರೋ ಥರ ಆಗಿಬಿಡೋದು. ಸೊ ನಾನು ಮಾರ್ನಿಂಗ್ ಕಾಫಿ ಕುಡಿಯೋದು, ಹಾಲು ಕುಡಿಯೋದು ಬಿಟ್ಟೇ ಬಿಟ್ಟಿದ್ದೆ ಕಂಪ್ಲೀಟಾಗಿ. ಸೊ ತಿಂಡಿ ಆದಮೇಲೆ ಏನಿದ್ರು ತಿಂಡಿ ಆದಮೇಲೆ ತಗೊತಾ ಇದ್ದೆ. ಸೊ ಹಾಗಾಗಿತ್ತು. ಸೊ ಹಾಗೆ ಕಳೀತು. ಅಲ್ಲಿ ಅಮ್ಮನ ಮನೇಲಿ ಒಂದು ಸ್ವಲ್ಪ ದಿವಸ, ನಮ್ಮ ಮನೇಲಿ ಒಂದು ಸ್ವಲ್ಪ ದಿವಸ ಸೊ ಕಳೀತು. ಮತ್ತು ನಂದಂದರೆ ಒಂದು ಕಡೆ ಟೆಸ್ಟ್ ಮಾಡಿಸೇ ಇಲ್ಲ ನಾನು. ಬ್ಯಾಂಗ್ಳೂರು, ತುಮಕೂರು, ತಿಪಟೂರು. ಸೊ ನಮ್ಮ ಮಾವನವ್ರ ಊರು ತಿಪಟೂರು. ಅಲ್ಲಿ ಹೋದಾಗ್ಲೂ ಟೆಸ್ಟ್ಗಳೆಲ್ಲ ಇರುತ್ತಲ್ವ, ಸೊ ಹಾಗಾಗಿ ಎಲ್ಲ ಕಡೆಯೂ ಟೆಸ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಏನು ಅಮ್ಮ ಬ್ಯಾಂಗ್ಳೂರಿಗೆ ಬಾ ಅಂದರು. ಇಲ್ಲ ಅಮ್ಮ, ಇಲ್ಲೇ ತುಮಕೂರಲ್ಲೇ ಸ್ವಲ್ಪ ರೀಸನಬಲ್ ಆಗುತ್ತೆ ಅಂತ ಹೇಳಿ ತುಮಕೂರಲ್ಲೇ ಡೆಲಿವರಿ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವು. ಸೊ ಇನ್ನೇನು ಆ ಟೈಮ್ ಬಂದು ಯುಗಾದಿ ಟೈಮ್, ಮಾರ್ಚಲ್ಲಿ. ನಾವೇನು ಮಾಡಿದ್ವಿ, ಊರಿಗೆ ಹೋಗಿದ್ವಿ, ತಿಪಟೂರಿಗೆ, ನಮ್ಮ ಮಾವನವ್ರ ಊರಿಗೆ ಹೋಗಿದ್ವಿ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಏನಾಗೋಯ್ತು, ಸಡನ್ನಾಗಿ ಲಾಕ್ಡೌನ್ ಆಗೋಯ್ತು. ಸೊ ನನ್ನ ಮಗಳು ಹುಟ್ಟಿದ್ದು 8/6/2020, almost 4 years back, corona time. So ಅವಳು ಜೂನಲ್ಲಿ ಹುಟ್ಟಿದ್ಲು, ಲಾಕ್ಡೌನ್ ಮಾರ್ಚಲ್ಲಿ ಆಯಿತು. ಸೊ ನಾನು ಅವಾಗ ಆಲ್ಮೋಸ್ಟು 7 or 8 months pregnant ಇದ್ದೆ. ಅಲ್ಲಿ ಹೋಗ್ಬಿಟ್ಟು ಲಾಕ್ ಆಗಿಬಿಟ್ವಿ. ಎಷ್ಟು ಕಷ್ಟ ಆಗೋಯ್ತು ಅಂದರೆ ನಮಗೆ ಈ ಕಡೆ ಕೊರೋನಾ ಭಯ, ಈ ಕಡೆ ಪ್ರೆಗ್ನೆಂಟ್ ಬೇರೆ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಮಾಡ್ಕೊಳ್ಳೋಣ ಅಂಥೇಳಿ ಇದ್ವಿ. ಆಮೇಲೆ ಅಲ್ಲಂತೂ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಇದ್ವಿ ನಮ್ಮ ತಿಪಟೂರಲ್ಲಿ, ನಮ್ಮ ಮಾವನವ್ರ ಊರಲ್ಲಿ. ಅಲ್ಲಿ ಅಂತೂ ಟೈಮ್ ಪಾಸ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಡೈಲಿ ಚೌಕಾಬಾರ ಆಡಿಕೊಂಡು, 2 ರೌಂಡ್ ಚೌಕಾಬಾರ ಆಡ್ತಾಯಿದ್ವಿ ನಾನು, ನಮ್ಮ ಅತ್ತೆ, ನಮ್ಮ ಭಾವ, ನಮ್ಮ ಮನೆಯವರು, 4 ಜನ. ಸೊ ಅಲ್ಲಿ ಒಂದೂವರೆ ತಿಂಗಳು ಇದ್ವಿ. ಸೊ ಒಂದೂವರೆ ತಿಂಗಳು ಆಯಿತು. ಮೇ ಫಸ್ಟ್ ವೀಕಲ್ಲಿ ಏನು ಮಾಡಿದ್ವಿ, ಸೀಮಂತ ಮಾಡಬೇಕು ಅಂತಂದರು. 9 ತಿಂಗಳಿಗೆ ಬಿತ್ತಲ್ವ, ಸೊ ಹಂಗಾಗಿ ಸೀಮಂತ ಮಾಡಬೇಕು ಅಂತಂದರು. ಸೀಮಂತ ನಮ್ಮ ಮಾವನವ್ರ ಮನೆಯಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಮ್ಮ ಮನೆಯಲ್ಲೇ ತುಮಕೂರಲ್ಲೇ ಮಾಡಬೇಕು ಅಂತ ಬಂದ್ವಿ. ಸೊ ಅಲ್ಲಿ ಬಂದಮೇಲೆ ಫಸ್ಟ್ ವೀಕಲ್ಲೇ ಏನು May 1st, 4th or 5th ನನಗೆ ಸೀಮಂತ ಮಾಡಿದ್ರು ನಮ್ಮಮ್ಮ. ಸೊ ಸೀಮಂತ ಮಾಡಿ ಆದಮೇಲೆ ಏನಾಯಿತು, ಆಲ್ಮೋಸ್ಟ್ ವೆಯ್ಟ್ ಮಾಡಿದ್ರು, ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ವೆಯ್ಟ್ ಮಾಡಿದ್ರು. ಬಟ್ ನಾರ್ಮಲ್ ಡೆಲಿವರಿಗೆ ಪೇಯ್ನ್ ಬರಬೇಕು ಒಂದು, ಮತ್ತು ಪೊಸಿಷನ್ ಇರಬೇಕು ಪಾಪದು, ಹೊಟ್ಟೆ ಒಳಗಡೆ ತಲೆ ಕೆಳಗಡೆ ಆಗಿ ಪೊಸಿಷನ್ ಇರಬೇಕು. ಸೊ ಆವಾಗಷ್ಟೇ ನಾರ್ಮಲ್ ಡೆಲಿವರಿ ಮಾಡೋಕ್ಕಾಗೋದು. ಸೊ ನಮ್ಮ ಪಾಪದೇನಾಗಿತ್ತು ಅಂದರೆ ಪೊಸಿಷನ್ ಇರಲಿಲ್ಲ, ಅವಳು ಹಿಂಗೆ ಅಡ್ಡಡ್ಡ ಆ ಥರ ಅಂದರೆ ಹೊಟ್ಟೆ ಒಳಗಡೆ ಮಲ್ಕೊಂಡಿದ್ಲು.
ಅವಳು ಪೊಸಿಷನ್ಗೆ ಬಂದಿರಲಿಲ್ಲ. ನನಗೆ ಪೇಯ್ನೇ ಆಗಿರಲಿಲ್ಲ, ಪೇಯ್ನೇ ಬಂದಿರಲಿಲ್ಲ. ಡೆಲಿವರಿ ಪೇಯ್ನ್ ಅಂತೂ ಒಂದು ಸ್ವಲ್ಪನೂ ಕಾಣಿಸ್ಕೊಂಡಿರಲಿಲ್ಲ ನನಗೆ. ಇದೆ ಜೂನ್ 4 ನನಗೆ ಡೇಟ್ ಕೊಟ್ಟಿದ್ದರು. ಸೊ ನಾನೇನು ಮಾಡಿದೆ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾರ್ಮಲ್ ಡೆಲಿವರಿ ಮಾಡಿಸ್ತಾರೆ ಅಂತ ಗೊತ್ತಾಯಿತು. ಅವರೊಂದು ಸ್ವಲ್ಪ ಟ್ರೈ ಮಾಡ್ತಾರೆ ನಾರ್ಮಲ್ ಡೆಲಿವರಿಗೆ ಅಂತ ಹೇಳಿ. ಸೊ ಹಾಗಾಗಿ ನಾನೇನು ಮಾಡಿದೆ, ಚೆಕಪ್ಸು ಟೆಸ್ಟು ಎಲ್ಲ ಪ್ರೈವೇಟಲ್ಲಿ ಮಾಡಿಕೊಂಡೆ. ಡೆಲಿವರಿ ಟೈಮಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದೆ. ತುಮಕೂರು ಜಿಲ್ಲಾ ಆಸ್ಪತ್ರೆ ಇದೆಯಲ್ಲ, ಗೌರ್ಮೆಂಟ್ ಆಸ್ಪತ್ರೆ, ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಫಸ್ಟು ಲಕ್ಷ್ಮಿ ಅಂತ ಒಬ್ಬರು ಡಾಕ್ಟರ್ ನೋಡಿದರು. ಅಲ್ಲೇ ಒಂದು 2-3 ಡಾಕ್ಟರ್ ಲೇಡೀಸ್ ಇತ್ತು. ಸೊ ಹಾಗಾಗಿ ಅಲ್ಲೇ ತೋರಿಸ್ತಾ ಇದ್ದೆ. ಅವರು ಒಂದು ಕಡೆ ಟೆಸ್ಟ್, ಒಂದು ಕಡೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಬಂದಿದ್ರು. ಎಲ್ಲ ಸ್ಕ್ಯಾನಿಂಗು ಆಗಿತ್ತು, ಒಂದು 4-5 ಟೈಪ್ಸ್ ಸ್ಕ್ಯಾನಿಂಗು ಎಲ್ಲ ಆಗಿತ್ತು, ಟೆಸ್ಟ್ಗಳು ಕೂಡ ಎಲ್ಲ ಆಗಿತ್ತು ನಂದು. ಒಂದು 15 ಡೇಸ್ ಮುಂಚೆನೇ ಹೋಗಿದ್ದೆ, ಮೊದಲೇ ಒಂದು ಟೆಸ್ಟ್ ಏನಾದ್ರು ಮಾಡಿಸಿರ್ಬೇಕಲ್ವ ಅಂತ ಹೇಳಿ. ಸೊ ಒಂದು ಸ್ಕ್ಯಾನಿಂಗ್ ಬರ್ದಿದ್ರು, ಅದು ಮಾಡಿಸ್ಕೊಂಡಿದ್ದೆ. ಆಮೇಲೆ ಆವಾಗಲೇ ಒಬ್ಬರು ಲೇಡೀಸ್ ಡಾಕ್ಟ್ರು ಹೇಳಿದರು, ಏನಂತ, ಪಾಪು ಬೆಳೆದು ಬಿಟ್ಟಿದೀಯಪ್ಪ, ಬೇಕಾದರೆ ನೀವು ಹ್ಞೂ ಅಂದರೆ ನಾವು ಸಿಸೇರಿಯನ್ ಮಾಡಿ ತೆಗಿತೀವಿ, ಪಾಪು ಕಂಪ್ಲೀಟಾಗಿ ಡೆವಲಪ್ ಆಗಿದೆ ಅಂತ ಹೇಳಿದರು. ಸಿಸೇರಿಯನ್ ಮಾಡಿಬಿಡ್ತೀವಿ. ನಾವೇನು ಮಾಡಿದ್ವಿ, ಸಿಸೇರಿಯನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರಲ್ಲ, ನಾರ್ಮಲ್ ಡೆಲಿವರಿ ಏನಕ್ಕೆ ಮಾಡ್ತಾಯಿಲ್ಲ ಇವರು, ಸಿಸೇರಿಯನಿಗೆ ರೆಫರ್ ಮಾಡ್ತಾ ಇದ್ದಾರಲ್ಲ, ಏನು ಮಾಡೋದು ಅಂಥೇಳಿ ನೋಡಿ ಇನ್ನೂ ಟೈಮ್ ಇದೆ ನಮಗೆ ಅಂತ ಹೇಳಿದ್ವಿ. ಇನ್ನು ಜೂನ್ 4 ತನಕ ಟೈಮ್ ಇದೆ ಅಂತ ಹೇಳಿ. ಅವರು ನೋಡಿ ನಿಮಗೆ ಹೇಗಾಗುತ್ತೆ ಆ ಥರ ಅಂತ ಅಂದರು. ಓಕೆ ಅಂತ ಅಂದ್ಕೊಂಡ್ವಿ. ಮತ್ತೆ ಏನಾಯಿತು, ಮತ್ತೆ ಜೂನ್ 4 ಆಯಿತು, ಜೂನ್ 6, 7 ಆಯಿತು, ಟೈಮ್ ಆಯ್ತಲ್ವ, ಆಲ್ಮೋಸ್ಟ್ 4 ಕಳೆದು 2-3 ದಿವಸ ಆಗಿತ್ತು. ನಮ್ಮ ಮನೆಯಲ್ಲಿ ಇಲ್ಲ ಬೇಡ ಬೇಡ, ಟೈಮ್ ಆಗಿಬಿಟ್ಟಿದೆ, ಮತ್ತೆ ಲೇಟ್ ಮಾಡೋದು ಬೇಡ ಅಂತ ಹೇಳಿ ಮತ್ತೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ವಿ. ಬಟ್ ಆ ಲೇಡಿ ಡಾಕ್ಟರ್ ಸಿಗಲಿಲ್ಲ, ನಮಗೊಬ್ಬರು ಜೆಂಟ್ಸ್ ಡಾಕ್ಟರ್ ಸಿಕ್ಕರು. ಅವ್ರ ಹೆಸರು ನಾನು ರಿವೀಲ್ ಮಾಡೋಕ್ಕೆ ಇಷ್ಟಪಡಲ್ಲ, ಓಕೆನಾ. ಹಾಗಾಗಿ ಸೊ ಅಲ್ಲಿ ಜೆಂಟ್ಸ್ ಡಾಕ್ಟ್ರಿಗೆ ಹೋಗಿ ತೋರಿಸಿದಾಗ ಅವರು ಚೆಕ್ ಮಾಡಿದ್ರು, ಹೊಟ್ಟೆ ಎಲ್ಲ ಈ ಥರ ಪ್ರೆಸ್ ಮಾಡಿ ಕಂಪ್ಲೀಟಾಗಿ ಡೆವಲಪ್ ಆಗಿದೆ, ಇವಾಗ ಸಿಸೇರಿಯನ್ ಮಾಡಿ ತೆಗೆದುಬಿಡೋಣ ಅಂತ ಹೇಳಿದ್ರು. ಓಕೆ, ಸೋಮವಾರ ಅವತ್ತು ಓಕೆ ಅಂತ ಹೇಳಿದ್ವಿ. ಓಕೆ ಅಂತ ಹೇಳಿ ಅವಾಗ ಮಾರ್ನಿಂಗ್ ಹೋಗಿದ್ವಿ. ನೀವು ಸಂಜೆ ಬನ್ನಿ, ಸಂಜೆ ಬಂದಾಗ ನಾನು ನಿಮಗೆ ಸಿಸೇರಿಯನ್ ಮಾಡಿ ಕೊಡ್ತೇನೆ ಅಂತಂದರು. ಸರಿ ಅಂತ ಅಂದ್ಕೊಂಡ್ವಿ. ಅದೇನಾಯಿತು, ಮಾರ್ನಿಂಗ್ ಬಿಸಿಬೇಳೆಭಾತ್ ತಿಂದಿದ್ದೆ. ಮಧ್ಯಾಹ್ನ ಏನೂ ಊಟ ಮಾಡಬೇಡಿ, ಬರೀ ಎಳ್ನೀರು ಮಾತ್ರ ಕುಡೀರಿ ಅಂತ ಹೇಳಿದರು. ನಾನು ಫಾಸ್ಟಿಂಗಲ್ಲೇ ಇದ್ದೆ, ಮಧ್ಯಾಹ್ನ ಲಂಚ್ ಏನೂ ತೊಗೊಂಡಿರಲಿಲ್ಲ, ಫಾಸ್ಟಿಂಗಲ್ಲೇ ಇದೆ. ಎಳ್ನೀರು ಕುಡ್ಕೊಂಡು ನಾವೇನು ಮಾಡಿದ್ವಿ, ಒಂದು 5:30 6ಗೆ ನಂದೆಲ್ಲ ಲಗೇಜ್ ಏನು ಡೆಲಿವರಿ ಕಿಟ್ ಅಂದರೆ ಗೊತ್ತಿರುತ್ತೆ ಸಾಮಾನ್ಯವಾಗಿ ನಿಮಗೆ, ಒಂದು 4 ಥರ ನೈಟಿ, ಹಾಗೆ ಕೆಳಗಡೆ ಹೊದ್ಸೋಕ್ಕೆ ಬಟ್ಟೆ, ಬೆಡ್ಶೀಟು, ಮತ್ತು ಬೆಡ್ ಸ್ಪ್ರೆಡ್ಡು, ಹಾಗೆ ಮಗುದು ಬಟ್ಟೆ, ಸ್ವೆಟರು, ಟೋಪಿ, ಅದಕ್ಕೆ ಡೈಪರು, ಅದಕ್ಕೆ ಕೆಳಗಡೆ ಮ್ಯಾಟ್ರಸ್ಸು, ಮಲಗಿಸೋಕ್ಕೆಲ್ಲ ಮ್ಯಾಟ್ರಸ್, ಇವೆಲ್ಲ ಥಿಂಗ್ಸ್ಗಳು ನಿಮಗೆ ಬೇಕಾಗತ್ತೆ. ಸೊ ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ನಾವು ಒಂದು 6ಗೆ ಹೊರಟು ಹಾಸ್ಪಿಟಲ್ಗೆ. ನಾನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಟೆ. ಅಲ್ಲಿ ಹೋದೆ. ಹೋಗಿ ಏನು ಮಾಡಿದ್ವು, ಅಲ್ಲಿ ಒಂದು ವಾರ್ಡ್ ಇತ್ತು, ನಾರ್ಮಲ್ ಡೆಲಿವರಿ ಮಾಡಿಸ್ತಾರಲ್ಲ ಆ ಒಂದು ವಾರ್ಡ್ ಇತ್ತು. ಅಲ್ಲಿ ಏನು ಮಾಡಿದರು ನಮಗೆ ಫಸ್ಟು ಅಲ್ಲಿ ಏನು ಅಂದರೆ ಅವರು ಎಲ್ಲದನ್ನು ನಮಗೆ ಹೇಳ್ತಾರೆ. ಒಂದು ಬ್ಲೇಡಿಂದ ಸಹಿತ, ಒಂದು ಗ್ಲೌಸ್, ಒಂದು ಬ್ಲೇಡಿಂದ ಸಹಿತ ನಮಗೆ ತಿಳಿಸೋದು, ತಗೊಂಬನ್ನಿ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಹೇಳಿದ್ರು, ಈ ಥರ ರೇಸರ್ ತೊಗೊಬನ್ನಿ, ಈ ಥರ ಗ್ಲೌಸ್ ತೊಗೊಬನ್ನಿ ಅಂತ ಹೇಳಿ. ಸೊ ತಗೊಂಬಂದರು, ಎಲ್ಲ ಕೊಟ್ಟರು. ಅಲ್ಲಿ ಕೆಲಸ ಮಾಡ್ತಾರಲ್ಲ ಅವರು, ಅವ್ರಿಗೆ ಕ್ಲೀನ್ ಮಾಡ್ತಾರಲ್ಲ ಅವ್ರಿಗೆ ಕೊಟ್ಟರು. ಎಲ್ಲ ಆಯಿತು, ನಂದು ಪ್ರೋಸೆಸ್ ಎಲ್ಲ ಆಯಿತು. ನನ್ನ ಜೊತೆ ಒಂದು 4-5 ಮೆಂಬರ್ಸ್ ವೆಯ್ಟ್ ಮಾಡ್ತಾಯಿದ್ರು ಸಿಸೇರಿಯನ್ಗೆ. ಸೊ ನಂತರ ಏನು ಮಾಡಿದ್ರು, ಅವ್ರದ್ದು ಸ್ವಲ್ಪ ಹೊತ್ತು ನಾನು ಹಾಕ್ಕೊಂಡಿದ್ದ ಬಟ್ಟೆ ಎಲ್ಲ ಇದ್ದೆ. ಸ್ವಲ್ಪ ಹೊತ್ತು ಆದಮೇಲೆ ಅವ್ರದ್ದು ಒಂದು ಸೂಟ್ ಬರುತ್ತೆ, ಆಪ್ರೇಷನ್ ಸೂಟ್. ಆಪ್ರೇಷನ್ ಸೂಟ್ ಕೊಟ್ಟರು. ಅದು ಗ್ರೀನ್ ಕಲರಲ್ಲಿ ಒಂಥರ ಲಾಂಗ್ ಗೌನ್ ಥರ ಇತ್ತು. ಅದನ್ನು ಹೇಗೆ ಹಾಕೋಬೇಕು ಅಂತಲೂ ನಮಗೆ ಗೈಡ್ಲೈನ್ಸ್ ಕೊಡಲಿಲ್ಲ ಆ್ಯಕ್ಚುಲಿ. ಅದು ಹಿಂದಗಡೆ ಕಟ್ಟಕ್ಕೆ ಬರೋದು ನಮಗೆ ಗೊತ್ತಿಲ್ಲ. ನಾವೇನು ಮಾಡಿದ್ವಿ, ಆ್ಯಸ್ it is ನಾವು ಹೀಗೆ ವೇರ್ ಮಾಡಿದ್ವಿ. ಇಲ್ಲಿ ಓಪನ್ ಇದೆ, ಮೇಲುಗಡೆ ಒಂದು ಲಾಡಿ, ಇಲ್ಲಿ ಒಂದು ಲಾಡಿ, ಇಲ್ಲೊಂದು ಲಾಡಿ, ಕೆಳಗಡೆ ಒಂದು ಲಾಡಿ, 4 ಲಾಡಿ ಕೊಟ್ಟಿದ್ದಾರೆ. ಆ ಲಾಡಿ ಸಹಿತ ಸರಿಯಾಗಿಲ್ಲ. ಹೇಗೆ ಅಂದರೆ ನನಗೆ ಕಂಪ್ಲೀಟಾಗಿ ಎಲ್ಲ ರಿಮೂವ್ ಮಾಡಿಸ್ಬಿಟ್ಟಿದ್ದಾರೆ ಬಟ್ಟೆ. ಜಸ್ಟ್ ಸೂಟ್ ಹಾಕ್ಕೊಂಡು, ಅಂದರೆ ಗೌನ್ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ. ಅದು ಯಾವುದೇ ಒಂದು ಬಟ್ಟೆ ಅದು ನೀವು ನೋಡಿಬಿಟ್ರೆ ನೀವು ಏನು ಅಂತೀರೋ, ಆ ಬಟ್ಟೆ ಹೆಂಗೆ ಹಾಕ್ಕೊಳ್ತೀರೋ ನನಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಆ ಬಟ್ಟೆ ಉಡೋಕೆ ಸಮೇತ ಅದು ಸರಿ ಇರಲಿಲ್ಲ. ಎಲ್ಲ ಕಾಣಿಸ್ತಾ ಇತ್ತು ಮುಂದೆನೇ, ಇಲ್ಲೆಲ್ಲ ನೀ ಲಾಡಿ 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 ಹೊಲ್ದಿದ್ದಾರೆ. ಅದನ್ನು ಹೇಗೆ ಹಾಕ್ಕೋಬೇಕು ಅಂತಲೂ ಗೈಡ್ ಮಾಡಿಲ್ಲ ನಮಗೆ. ನಮಗೆ ಫಸ್ಟ್ ಟೈಮು ಗೊತ್ತಿರಲ್ಲ ಯಾವ ಥರ ಮಾಡಬೇಕು, ಯಾವ ಥರ ಹಾಕ್ಕೋಬೇಕು, ಇವೆಲ್ಲ ಒಂದು ಗೈಡ್ಲೈನ್ ಅಂತ ಒಬ್ಬರು ಇರಬೇಕಲ್ಲಿ. ಆ ವಾರ್ಡಲ್ಲಾಗಲಿ ಅಲ್ಲಿ ನರ್ಸ್ಗಳಾಗಲಿ ಈ ಥರ ಹಾಕ್ಕೊಳ್ಳಿ, ಇದನ್ನು ಹಿಂದೆ ಬರಬೇಕು. ನೋಡಿ, ಇವಾಗ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ, that is also hospital, that is not ಏನು ಫ್ರೀಯಾಗಿ ಅವ್ರು ಸರ್ವಿಸ್ ಮಾಡ್ತಾರೆ ಅಂತಂದರೆ ಹೆಂಗೆ ಬೇಕಾದರೂ ಇವ್ರನ್ನ ಹಿಡ್ಕೊಬೋದು ಅಥವಾ ಇವರನ್ನು ಹೆಂಗೆ ಬೇಕಾದ್ರೂ ನಾವು ನಡೆಸ್ಕೋಬೋದು ಅಂತಲ್ಲ. They are patients. ಪೇಷಂಟನ್ನು ಹೇಗೆ ಟ್ರೀಟ್ ಮಾಡಬೇಕು ಆ ಥರ ಟ್ರೀಟ್ ಮಾಡಬೇಕು. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾನು ಸಿನ್ಸಿಯರಾಗಿ ರಿಕ್ವೆಸ್ಟ್ ಮಾಡೋದು ಇದೊಂದೇ. They are first primarily they are patient. ಅವರು ಫಸ್ಟ್ ಪೇಷಂಟ್. ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು, ಹೇಗೆ ಅವರನ್ನು ಮಾತಾಡಿಸ್ಬೇಕು, ಹೇಗೆ ಅವರನ್ನು ನಡೆಸ್ಕೋಬೇಕು ಅನ್ನೋದು ಆ್ಯಸ್ it is ನೀವು ಡಾಕ್ಟರಾಗಿ ನಿಮಗೂ ಗೊತ್ತಿರಬೇಕು, ನಿಮ್ಮ ಕೆಳಗಡೆ ಕೆಲಸ ಮಾಡುವಂಥ ನರ್ಸ್ಗಳಿಗೂ ಗೊತ್ತಿರಬೇಕು.
ಅಲ್ಲಿ ಹೋದ್ವಿ, ಆಯಿತು. ಡ್ರೆಸ್ಗಳು ಕೊಟ್ಟಿದ್ದರು. ಅದು ಹೆಂಗಂದರೆ ಹೆಂಗೆ ಬೇಕು ಹಂಗೆ ನಮಗೆ ಗೊತ್ತಿಲ್ಲದೆ ನಾವು ಹೆಂಗೆಂಗೋ ಹಾಕ್ಕೊಂಬಿಟ್ವಿ. ಅದನ್ನು ಅಟ್ಲೀಸ್ಟ್ ಹಿಂಗಲ್ಲ ಅಮ್ಮ ಹಿಂಗೆ ಹಾಕ್ಕೊಳ್ಳಿ ಅಂತಲೂ ಹೇಳೋರಿಲ್ಲ ಅಲ್ಲಿ. ಅದು ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಹೇಳಬೇಕಂದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತು. ಇನ್ನೇನು ನಾನು ವೆಯ್ಟ್ ಮಾಡಿದೆ, ನಾನು ಆಲ್ಮೋಸ್ಟ್ 6 ಓ ಕ್ಲಾಕಿಂದಾನೇ ಅದು ಬಟ್ಟೆ ಹಾಕ್ಕೊಂಡು ವೆಯ್ಟ್ ಮಾಡ್ಕೊತಾ ಇದ್ದೆ. ನಂಗೆ ಒಂಥರ ಮುಜುಗರ, ಗಂಡಸರು ಬರ್ತಾಯಿದ್ರು ಹೋಗ್ತಾಯಿದ್ರು, ಅದು ನಿಜವಾಗ್ಲೂ ಹೇಳಲಿಕ್ಕಾಗಲ್ಲ, ಅಷ್ಟು ಕಷ್ಟ ಆಗ್ತಾಯಿತ್ತು. ನಂತರ ಏನಾಯಿತು, ಒಂದು 8 ಓ ಕ್ಲಾಕಿಗೆ ಅಂದ್ಕೊತೀನಿ, ಕರ್ಕೊಂಬನ್ನಿ ಅಂತ ಅಂದರು. ಬೇರೆ ಕಡೆ ವಾರ್ಡ್ ಇತ್ತು, ಡೆಲಿವರಿ ವಾರ್ಡು ಬೇರೆ ಕಡೆ ಇತ್ತು, ಡೆಲಿವರಿ ಮಾಡಿಸೋಂಥ ವಾರ್ಡು, ಆಪ್ರೇಷನ್ ಥಿಯೇಟರ್. ಕರ್ಕೊಂಬನ್ನಿ ಅಂತ ಅಂದರು. ಲಿಟ್ರಲಿ ನೀವು ನಂಬ್ತಿರೋ ಇಲ್ವೋ, ನಾನು ಇಲ್ಲೊಂದು ಕೈ ಇಲ್ಲೊಂದು ಕೈ ಈ ಥರ ಹಿಡ್ಕೊಂಡು ಹೋಗಿರೋದು ಬಟ್ಟೆನ. ನಾನು ನಿಮಗೆ ಪಿಕ್ಕಿದೆ, ನಾನು ಶೇರ್ ಮಾಡ್ತೀನಿ ಅದು ಕೂಡ, ಓಕೆನಾ? ಏನು ಮಾಡ್ತೀರಾ ಆ ಟೈಮಲ್ಲಿ ನಾವು ಒಂಥರ ಹೆಲ್ಪ್ಲೆಸ್ ಆಗಿರ್ತೀವಿ. ಮುಂದೆ ಏನಾಗುತ್ತೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ 8:30ಗೆ ನಾನು ವಾರ್ಡ್ ಹತ್ರ ಹೋಗಿದ್ದೆ. ಸೊ ನಮ್ಮ ಮುಂದೆ ಇನ್ನೊಂದು ಪೇಷಂಟ್ ಇದ್ದರು, ಎಮರ್ಜೆನ್ಸಿ ಇತ್ತು. ನನ್ನ ಮುಂಚೆನೇ ಅವರಿಗೆ ನಾರ್ಮಲ್ ಡೆಲಿವರಿ ಅಲ್ಲ ಸಾರಿ ಸಿಸೇರಿಯನ್ ಮಾಡಿದರು. ಸಿಸೇರಿಯನ್ ಆಯಿತು. ಪಾಪು ಮತ್ತು ಅವರನ್ನು ವಾರ್ಡಿಗೆ ಶಿಫ್ಟ್ ಮಾಡಿದರು. ನೆಕ್ಸ್ಟ್ ನಂದಿತ್ತು. ಅಲ್ಲಿ ಮೂರು ವಾರ್ಡ್ಸ್ ಇರ್ತವೆ, ಅಂದರೆ ಮೂರು ರೂಮ್ಸ್ಗಳ ಥರ ಇರ್ತವೆ. ಸೊ ಅಲ್ಲಿ ಕೂರಿಸಿದ್ರು. ನಾನು ಫಸ್ಟ್ ಅದೇ ಹೇಳಿದ್ನಲ್ಲ, ಹೀಗೆ ಇಟ್ಕೊಂಡಿದ್ದೆ ನಾನು. ಆಲ್ಮೋಸ್ಟ್ ಥಿಯೇಟ್ರಿಗೆ ಹೋಗೋ ತನಕ ಹೀಗೆ ಇಟ್ಕೊಂಡಿದ್ದೆ. ಯಾರೂ ಕೂಡ ನನಗೆ ಏನೂ ಹೇಳಲಿಲ್ಲ, ಹೇ ಈ ಥರ ಇಟ್ಕೊಬಾರ್ದು, ಹಿಂಗೆ ಇಟ್ಕೊಳ್ಳಿ ಹಿಂಗೆ ಇಟ್ಕೊಳ್ಳಿ, ಏನೂ ಗೈಡ್ ಮಾಡಲಿಲ್ಲ. ನಂತರ ಅಲ್ಲಿ ಹೋದ ಮೇಲೆ ನನಗೆ ಒಂದು ರೂಮಲ್ಲಿ ಕೂರಿಸಿದ್ರು. ಯಾವ ರೂಮು ಅಂದರೆ, ಈ ಡೆಲಿವರಿ ಆಗಿರ್ತಲ್ಲ ಪಾಪುನೆಲ್ಲ ಕರ್ಕೊಂಬಂದು ವೆಯ್ಟು ಅದಕ್ಕೆ ಏನೇನೋ ಚೆಕ್ ಮಾಡ್ತಾರಲ್ಲ, ಆ ರೂಮಲ್ಲಿ ಕೂರಿಸಿದ್ರು. ಅಲ್ಲಿ ಏನಾಗಿತ್ತು, ನಾನು ಕುತ್ಕೊಂಡಿದ್ದೆ, ಒಂದು ಪಾಪನ ತೊಗೊಂಬಂದು ಅಲ್ಲಿ ವೇಯಿಂಗ್ ಮೆಷಿನಲ್ಲಿ ಹಾಕಿಬಿಟ್ಟಿದ್ರು. ಆ ಪಾಪು ಅಳ್ತಾ ಇದೆ ಅಳ್ತಾ ಇದೆ ಅಳ್ತಾ ಇದೆ, ಆ ರೇಂಜಿಗೆ ಅಳ್ತಾ ಇದೆ. ನನಗೆ ತುಂಬ ಒಂಥರ ಮನಸ್ಸಿಗೆ ತುಂಬ ಒಂಥರ ಕಳವಳ, ಒಂಥರ ಏನೋ ಒಂಥರ ಮನಸ್ಸಿಗೆ ಬೇಜಾರು, ಒಂಥರ ಏನೋ ಒಂಥರ ಬಿಟ್ಟರೆ ಆ ಮಗುನ ಎತ್ಕೊಂಡ್ಬಿಡ್ಲಾ ಆ ಒಂದು ಎಕ್ಸ್ಪೀರಿಯನ್ಸ್. ಬಟ್ ಅದು ಅವರು ಅಳಕ್ಕೇ ಹಾಕಿರ್ತಾರೆ. ಯಾಕೆಂದರೆ ಮಗು ಹುಟ್ಟಿದ ತಕ್ಷಣ ಚೆನ್ನಾಗಿ ಅಳಬೇಕು, ಚೆನ್ನಾಗಿ ಅಳಬೇಕದು, ಅಳಕ್ಕಂತಲೇ ಹಾಕಿರ್ತಾರೆ. ಅದು ನನಗೆ ಆಮೇಲೆ ಗೊತ್ತಾಯಿತು. ಸೊ ನೆಕ್ಸ್ಟ್ ನನ್ನ ಸರ್ದಿ ಬಂತು. ಸೊ ನಾನು ಹೋದೆ, ಒಳಗಡೆ ಹೋದೆ. ಒಂಥರ AC room ಥರ ಇತ್ತು, ಫುಲ್ಲು AC. So ಒಳಗಡೆ ಹೋದೆ, ಮಲಗಿಸಿದ್ರು, ಅಣ್ಣ ಇದ್ದರು. ಅವರು ಏನು ಅಂದರೆ ಈ ಯೂರಿನ್ ಪಾಸ್ ಮಾಡೋ ಪೌಚನ್ನು ಫಿಕ್ಸ್ ಮಾಡೋರು. ಸೊ ಅವರು ಸ್ವಲ್ಪ ಅವ್ರು ಏನಾದ್ರು ಸ್ವಲ್ಪ ನ್ಯಾಚುರಲ್ ಆಗಿ ಮಾತಾಡ್ಸೋರು, ಯಾವ ಊರು, ಏನು ಏನು ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ ಅಂಥೇಳಿ. ನಾನು ಹ್ಞೂ ಅಣ್ಣ ಇಂಥ ಜಾಗದಿಂದ ಬಂದಿದ್ದೀನಿ ಈ ಥರ ಅಂಥೇಳಿ ಅವ್ರಿಗೂ ಹೇಳ್ತಾ ಇದ್ದೆ. ಏನು ಆಯಿತು, ನಾವು ಏನೆಲ್ಲ ಕಷ್ಟಪಟ್ವಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಧನ್ಯವಾದಗಳು.